85 ಸೆಂಟ್ ಜಾಗ ಇದೆ.
ಹ್ಞೂ
ಕೆಲವು ಸಮುದಾಯಗಳು ಅದರಲ್ಲಿ ಒಂದು 30 ಸೆಂಟು, ಒಂದು 25 ಸೆಂಟು ಕಟ್ ಮಾಡ್ಕೊಂಡವ್ರೆ.
ಹ್ಞೂ
ಈಗ ಒಕ್ಕಲಿಗರ ಸಮುದಾಯಕ್ಕೆ ಒಂದು 50 ಸೆಂಟ್ ಜಾಗ ಕೊಡಿ ಅಂತ ಕೇಳಕ್ ಬಂದಿದ್ದೀವಿ.
ಸರಿ, ಆ ವಶಾನ ಏನಂತ ಹೇಳಿದ್ರೆ ಎಲ್ಲರಿಗೂ ಸಂಬಂಧಪಟ್ಟದ್ದು.
ಹೌದು ಹೌದು ಸರ್, ಹೌದು
ಅಲ್ಲಿ ಹಿಂದೆ ಒಂದು ತಪ್ಪಾಗದು ಅಂದರೆ ಜಾತಿ ಜಾತಿ ವೈದು ಇದ್ದಿದ್ದಿಲ್ಲ.
ಹೌದು
ಅವ ಡೆತ್ ಆದ ಅಂದರೆ ಮುಗೀತು, ಅವ ಆ ಜಾತಿಯವ ಈ ಜಾತಿಯವ ಏನಿಲ್ಲ.
ಹೌದು
ಇಲ್ಲಿ ಹೆಚ್ಚಾಗಿ ಎಲ್ಲರೂ ಹೋಗಿ ಇದ್ದೀವಿ. ನಮ್ಮ ಕಡೆಗೆಲ್ಲ ಸುಡುವುದು ಇಲ್ಲಿ.
ಹೌದು
ಅಂದರೆ ಈಗ ನೀವು ಮನೇಲಿ ಸಂಪ್ರದಾಯ ಬೇರೆ ಬೇರೆ ಮಾಡ್ಕೊಂತೀವಿ, ಹಾಲು ತುಪ್ಪ ಏನೇನೋ ಅಂತ ಇಲ್ಲಿ ಪದ್ಧತಿ ಇದನ್ನು ಅದನ್ನೆಲ್ಲ ಏನು ಆಯಿತು.
ಹೌದು ಹೌದು ಹೌದು
ನೀವು ಮನವಿ ಕೊಟ್ಟರೆ ತಗೊಂತೇವೆ, ಆದರೆ ಸಮಾಜಕ್ಕೆ ಪ್ರತ್ಯೇಕವಾಗಿ ಎಲ್ಲೂ ಇಲ್ಲ.
ಸರಿ, ಕೊಡ್ತೀವಿ
ಅದು ಏನೋ ಒಂದು ತಪ್ಪು ಹಿಂದೆ ನಡೆದದು, ಅದು ನೋಡ್ಬೇಕು.
ಅದನ್ನ ಕ್ಯಾನ್ಸಲ್ ಮಾಡ್ಬೋದಾ ಸರ್?
ಅಂತಕಂದ್ರೆ
ಅಲ್ಲ, ಹೌದು ಸರ್.
ಆ ಸಮಾಜಕ್ಕಾದವರು ಮತ್ತೆ ಕೊಯ್ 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 ಶುರು ಮಾಡ್ತಾರೆ.
ಅಂದ್ರೆ ಹಿಂದೂ ಸರ್, ಹಿಂದೂ ರುದ್ರಭೂಮಿ ಅಂತ
ಅಂದರೆ
ರುದ್ರಭೂಮಿ ಅಂದ್ಮೇಲೆ ಎಲ್ಲರಿಗೂ ಸೇರ್ಬೇಕಲ್ಲ.
ಇರೋದು ಅದು ಎಲ್ಲರಿಗೂ ಸೇರ್ತದೆ. ಬಟ್ ಈ ತರ ಪಾರ್ಟೇಷನ್ ಮಾಡ್ಕೊಡೋದು ಅದು ಎಷ್ಟು ಸರಿ ಇಲ್ಲ.
ಅದೇ ನಾನು ಹೇಳ್ದನಲ್ಲ, ಅದು ನನ್ನ ಗಮನಕ್ಕೂ ಹಿಂದೆ ನೋಡಿದೆ ನಾನು. ಅದು ಇದು ಯಾಕೆ
ಈಗ ಡೇರಿಗಳೆಲ್ಲ ತೆರವುಗೊಳಿಸಿ ಎಲ್ಲ ಈಕ್ವಲ್ ಮಾಡ್ಬಿಡಿ ಸರ್.
ಆ?
ಅಲ್ಲೆಲ್ಲ
ಸೆಂಟ್ರ್ ಪಾರ್ಟೇಷನ್ ಮಾಡ್ಕೊಂಡಿದ್ದಾರೆ ಅವರು.
ಅದೇ ಏನಾಯಿತು ಕೇಳಿದ್ರೆ, ಹಿಂದೆ ಅದು ಯಾರೋ ಒಂದು ಮಾಡಿಬಿಟ್ರು, ಅದನ್ನು ಹಿಂದೆ ಮಾಡೋದನ್ನು ಸರಿಪಡಿಸೋದು ಭಾರಿ ಕಷ್ಟ ಈಗ.
ಮಾಡಿದ್ರು ಕಷ್ಟ.
ಯಾಕಂದ್ರೆ ಇವ್ರ ಜಾತಿ ಕೊಟ್ಟಾರೆ, ಈಗ ಇವ್ರ ಜಾತಿಯವರೆಲ್ಲ ಎದ್ದು ಬಂದ್ಬಿಟ್ರು, ಏನು ಸರ್ ಅದು ಕೊಟ್ಟದ್ದನ್ನು ನೀವು ಇದು ಮಾಡಿ ಅಂದ್ರೆ ಆ ರೀತಿ ಆಗೋಗ್ತದೆ ಅಂದೇಳಿ. ಅಂದ್ರೆ ನಾನು ನಿಮ್ಮ
ಸರ್, ಈಗ ನಮಗೆ ಅವ್ರನ್ನ ತೆರವುಗೊಳಿಸಿ ಅಂತ ಆಗಲಿ ಇನ್ನೊಂದಾಗಲಿ ನಾವು ಕೇಳಿಲ್ಲ. ನಮಗೊಂದು 50 ಸೆಂಟು ಕೊಡಿ ಅಂತ ನಾವು ಕೇಳ್ಕೊಳ್ತಾ
ಒಂದು 50 ಸೆಂಟ್ ಮಾಡ್ಕೊಡಿ ಅಂತ.
ನಾನು ಹೇಳೋದು ಅರ್ಥ ಆಗಲಿಲ್ಲ ನನಗೆ.
ಇದ್ದೀವಿ. ಅದು ಗೊತ್ತಾಯ್ತು. ಈಗ ಅಲ್ಲಿ ಕೊಟ್ಟ ಈಗ ಅಲ್ಲಲ್ಲ, ಒಂದು ನಿಮಿಷ.
ಹಾಂ, ನೀವು ಮತ್ತೆ ಸಪ್ರೇಟಾಗಿ ನನಗೆ ಹೇಳಬೇಕಾ?
ಈಗ ಆಲ್ರೆಡಿ ಇಲ್ಲಿ ಆಗಿದೆಯಲ್ಲ, ನಮಗೂ ಅದೇ ರೀತಿ ಮಾಡಿಕೊಡಿ ಅಂತ ನಾವು ಕೇಳ್ತಾ ಇರೋದು ಅಷ್ಟೇ.
ಅದಕ್ಕೆ ನಾನು
ಅದು ಯಾವ ರೀತಿ ಆಯಿತು ಅದೇ ರೀತಿ ನಮಗೂ ಮಾಡಿಕೊಡಿ ಅಂತ ಅಷ್ಟೇ.
ನಮಗೊಂದು ಕೊಡಿ.
ಇದು ಸರ್ಕಾರಿ ಜಾಗ ಸರ್, ಅಲ್ಲೇ ಬಿಡಿ.
ಅದೇ
ಐತೆ ಸರ್, ಐತೆ.
ಇದೆ ಇದೆ ಇದೆ.
1 ಎಕರೆ 85 ಸೆಂಟು.
1 ಎಕರೆ 85 ಸೆಂಟಲ್ಲಿ 25 ಸೆಂಟ್ ಮಾಡ್ಕೊಂಡಿದ್ದಾರೆ ಅಷ್ಟೇ.
ಒಬ್ರು 30 ಸೆಂಟ್ ಮಾಡ್ಕೊಂಡಿದ್ದಾರೆ, ಒಬ್ರು 25 ಸೆಂಟು ಮಾಡ್ಕೊಂಡಿದ್ದಾರೆ.
ಅದೇ ತಪ್ಪು ಅಂದೇಳಿ ಅದು ಎಲ್ಲೂ ಇಲ್ಲ ಅದು ಆ ಪದ್ಧತಿ.
ತಪ್ಪಾಗೋಗಿದೆ, ತೊಂದರೆ ಇಲ್ಲ.
ಹಿಂದೂ ರುದ್ರಭೂಮಿ ಅಂದ್ರೆ ಎಲ್ಲರಿಗೂ ಸೇರ್ತದೆ. ಬಟ್ ಆ ತರ ಮಾಡಿದ್ರೆ ತಪ್ಪಲ್ಲ ಸರ್, ರಾಂಗ್ ಅದು.
ಎಸ್, ಅವಾಗ ನೀವು ಯಾರೂ ಮಾತಾಡಲಿಲ್ಲ.
ನಮ್ಗೆಲ್ಲ ಚಿಕ್ಕ ಏಜ್ ಅಲ್ವಾ ಸರ್ ಆಗ, ಅದೆಲ್ಲ ಅದು ಮುಂಚೆಲ್ಲ ಆಗಿದೆ ಸರ್, ಅದೊಂದು
ಅಲ್ಲ, ಚಿಕ್ಕ ವಯಸ್ಸು ಅಂದಲ್ಲ, ಅವಾಗ ಯಾವಾಗ ಆಯ್ತು? 20 ವರ್ಷದ ಹಿಂದೆ ಆಯ್ತು ಅವಾಗ ಅದ.
ಏನೋ ಒಂದು 20 ವರ್ಷದಿಂದ ಆಗಿತ್ತು, 23 ವರ್ಷದಿಂದ.
ಗೊಂದಿಬಸವನಹಳ್ಳಿ ನಿವಾಸಿ. ಇವತ್ತು ಕುಶಾಲನಗರ ತಾಲೂಕು ಒಕ್ಕಲಿಗರ ಸಂಘ, ಜಿಲ್ಲಾ ಒಕ್ಕಲಿಗರ ಸಂಘ, ಎಲ್ಲ ಒಕ್ಕಲಿಗರ ಜನಾಂಗದ ವತಿಯಿಂದ ನಾವು ಕುಶಾಲನಗರದಲ್ಲಿ ಹಿಂದೂ ರುದ್ರಭೂಮಿ ಅಂತ 1 ಎಕರೆ 80 ಸೆಂಟು RTC ಆಗಿದೆ. ಅದರಲ್ಲಿ ಕೆಲವು ಜನಾಂಗಕ್ಕೆ 30 ಸೆಂಟು 25 ಸೆಂಟು ಜಾಗವನ್ನು ಕಟ್ ಮಾಡಿ ಅವ್ರಿಗೆ ಸಪ್ರೇಟ್ ಮಾಡಿಕೊಟ್ಟಿದ್ದಾರೆ. ಹಂಗೇನೆ ಒಕ್ಕಲಿಗರ ಜನಾಂಗಕ್ಕೆ ಒಂದು 50 ಸೆಂಟ್ ಜಾಗ ಕೊಡಬೇಕು ಅಂದ್ಬಿಟ್ಟು ಈ ದಿನ ತಹಶೀಲ್ದಾರ್ಗೆ ಮತ್ತು ಕುಶಾಲನಗರ ಪುರಸಭೆಯ ಚೀಫ್ ಆಫೀಸರ್ಗೆ ಮನವಿ ಕೊಟ್ಟಿದ್ದೀವಿ. ಎಲ್ಲ ಒಕ್ಕಲಿಗರ ಜನಾಂಗದವರು ಎಲ್ಲ ಸೇರ್ಕೊಂಡು ನಾವು ಬಹುಸಂಖ್ಯಾತರಿದ್ದೀವಿ, ನಮಗೂ ಮಶಾಣದ್ದು ಅವಶ್ಯಕತೆ ಇದೆ ಪುರಸಭೆ ವ್ಯಾಪ್ತಿಲಿ. ಅದರಿಂದ ನಮಗೆ ಬೇಗ ಆದಷ್ಟು ಬೇಗ ನಮಗೊಂದು 50 ಸೆಂಟು ಜಾಗವನ್ನು ಮಾಡಿಕೊಡ್ಬೇಕು ಅಂತ ಕೇಳ್ಕೊತೀವಿ.
ಅಂದ್ರೆ ಇದು ಒಂದು ಪ್ರತ್ಯೇಕವಾದ.
ಅದಕ್ಕೆ.
ತಹಸೀಲ್ದಾರ್ಗೆ ಮನವಿ ಕೊಟ್ಟಿದ್ದೀವಿ. ಪುರಸಭೆ ವ್ಯಾಪ್ತಿ ಆದಮೇಲೆ ಈ ಮುಳ್ಸೋಗೆ ಭಾಗ ಎಲ್ಲ ಸೇರ್ಕೊಂಡಂಗೆ ನಾವು ಒಕ್ಕಲಿಗರು ತುಂಬ ಪ್ರಬಲವಾಗಿದ್ದೀವಿ. ಈ 1 ಎಕರೆ 80 ಸೆಂಟ್ ಏನು ಜಾಗ ಇದೆ, ಅದರಲ್ಲಿ ಪ್ರತ್ಯೇಕವಾಗಿ ನಮಗೂ ಒಕ್ಕಲಿಗರಿಗೆ ಅಂತಲೇ ಪ್ರತ್ಯೇಕವಾಗಿ ನಮಗೆ ಒಂದು ರುದ್ರಭೂಮಿ ಮಾಡಿಕೊಡ್ಬೇಕು ಅಂತ ಮನವಿ ಕೊಟ್ಟಿದ್ದೀವಿ. ಅದು ಆದಷ್ಟು ಬೇಗ ಮಾಡಬೇಕು ಅಂತ ಅವರಿಗೆ ತಿಳಿಸ್ತಿದ್ದೀವಿ.
ಎಲ್ಲಿ 1 ಎಕರೆ 80 ಸೆಂಟ್ ಜಾಗ?
ಒಂದು ನಮ್ಮ ಏನು ಕುಶಾಲನಗರ ವ್ಯಾಪ್ತಿಯಲ್ಲಿ ಏನು ಮಶಾಣ ಈಗ ಅಲ್ಲಿ ಇದೆ, ಅಲ್ಲೇ.
168 survey number.
Survey number 168ರಲ್ಲಿ.